ನಮಸ್ಕಾರ ನಮಸ್ಕಾರ. ಎಲ್ಲರಿಗೂ ಶುಭಾಶಯಗಳು.
Karnataka ರಾಜ್ಯೋತ್ಸವಕ್ಕೆ, Kannada ಮಾತಿಗೆ, ಕನ್ನಡಾಂಬೆಗೆ.
Karnataka ರಾಜ್ಯೋತ್ಸವಕ್ಕೆ, Karnataka ರಾಜ್ಯೋತ್ಸವಕ್ಕೆ.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ, Kannada ರಾಜ್ಯೋತ್ಸವಕ್ಕೆ.
ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಆ ನೆರವೇರಿಸಿಕೊಡ್ಬೇಕು ಅಂತ ನಾನು ಸನ್ಮಾನ್ಯ ಶಾಸಕರಲ್ಲಿ ವಿನ್ನವಿಸ್ಕೊಳ್ತಾ ಇದ್ದೇನೆ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಬೋಲೋ ಭಾರತ್ ಮಾತಾ ಕಿ! Karnataka ರಾಜ್ಯೋತ್ಸವ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗನಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿಳಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಮ್ಯ ರನ್ನ ಷಡಕ್ಷರಿ ಪೊನ್ನ, ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕನ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಜನ.
ಭಾಷಣದ ಮುಖಾಂತರ ಮುದ್ದು ಮಕ್ಕಳು ನಮ್ಮೆಲ್ಲರಿಗೂ ಸವಿ ಊಟವನ್ನು ಬೈ ಬಡಿಸಿದ್ದಾರೆ. ಎಷ್ಟೋ ಸಂಗತಿಗಳು ನಮಗೂ ಗುರುತಿರಲಾರ್ದನ್ನು ಸಹಿತ ಇವ್ರ ಭಾಷಣದ ಮುಖಾಂತರ ತಿಳಿಯಪಡಿಸಿದ್ದಾರೆ. ಮೊಟ್ಟ ಮೊದಲನೇದು, ಚಾಲುಕ್ಯರ ಕಾಲದಲ್ಲಿ Kannada ಭಾಷೆಯನ್ನು ಉಳಿಸಲು Kannada ರಾಜ್ಯವನ್ನು ಸ್ಥಾಪನೆ ಮಾಡೋದು ಮಾಡಲು ಪ್ರಯತ್ನ ಪಟ್ಟವರು ಎರಡನೇ ಚಾಲುಕ್ಯರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ. ಎರಡನೇ ಚಾಲುಕ್ಯರು ಅನೇಕ Kannada ಭಾಷೆ ಮಾತನಾಡುವಂಥ ಪ್ರದೇಶವನ್ನು ವಶಪಡಿಸಿಕೊಂಡು Kannada ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಎರಡನೇ ಪುಲಿಕೇಶಿಯವರು ಬಹಳ ಶ್ರಮ ವಹಿಸಿದರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ ಇವತ್ತು. ನಂತರ ಸ್ವಾತಂತ್ರ್ಯ ಸಿಕ್ಕ ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಮ್ಮ ಮೈಸೂರು ಪ್ರಾಂತ ಸ್ಥಾಪನೆ ಆಯಿತು. ಭಾಷಾವಾರು ಪ್ರಾಂತಗಳನ್ನು ಮಾಡಬೇಕು ಅಂದರೆ ಆಡಳಿತಕ್ಕೆ ಸರಿ ಹೊಂದಾಣಿಕೆ ಆಗುತ್ತದೆ, ಜನರಿಗೂ ಸಹಿತ ಯಾವುದೇ ತೊಂದರೆ ಆಗುವುದಿಲ್ಲ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಭಾಷಾವಾರು ಪ್ರಾಂತ ಮಾಡಿದರು. ಆದರೂ ಸಹಿತ ನಾವು ಈ ಬಾಂಬೆ Karnataka ದ ಎಂಟು ಜಿಲ್ಲೆಗಳು ಮುಂಬೈ ರಾಜ್ಯಕ್ಕೆ ಒಳಗೊಂಡಿದ್ದೀವಿ. ಈಗೇನು ಹೈದರಾಬಾದ್ Karnataka ಅಂತ ಕರಿತೀವಿ, ಈಗಾಗಲೇ ಹೇಳಿದ್ದಾರೆ, ಅನೇಕರು ಹೇಳಿದ್ದಾರೆ, ನಿಜಾಮರ ಆಡಳಿತಕ್ಕೆ ಒಳಪಟ್ಟಿತ್ತು. ಬಳ್ಳಾರಿ ಪ್ರಾವಿನ್ಸು ಅದೊಂದು ಬೇರೆ ಆಗಿತ್ತು. ತೆಲ ತಮಿಳುನಾಡಿನ ಒಂದು ಭಾಗ ನಮ್ಮ Karnataka ರಾಜ್ಯವಾಗಿತ್ತು. ಅವು ಎಲ್ಲವನ್ನು ಒಂದುಗೂಡಿಸಿ ಮೈಸೂರು ಪ್ರಾಂತವನ್ನು ಸ್ಥಾಪನೆ ಮಾಡಿದರು.